ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ಫಸ್ಟ್ ಒಂದು ಪೇಪರ್ ತೊಗೋಬೇಕು, ವೇಸ್ಟ್ ಪೇಪರ್ ತೊಗೋರಿ. ಅದಕ್ಕೆ ಎರಡು ನಾನು ಉದ್ದಿನ ಕಡ್ಡಿ ತೊಗೊಂಡೇನಿ. ಇವಾಗ ಉದ್ದಿನ ಕಡ್ಡಿ ತೊಗೋಬೇಕಂತಿಲ್ಲ, ನಮ್ಮ ಮನ್ಯಾಗ ಈ ರೀತಿ ವೈಟ್ ಲೇಯರ್ದಿತ್ತು ಅದು ಕೋಟಿಂಗ್ದ, ನಿಮ್ಮ ಮನ್ಯಾಗ ಬ್ಲ್ಯಾಕ್ ಕೋಟಿಂಗ್ ಇರ್ತೈತಿ, ಆ ರೀತಿ ಉದ್ದಿನ ಕಡ್ಡಿನೂ ತೊಗೋಬೇಕು. ಅದಕ್ಕೆ ಅದನ್ನು ಇವಾಗ ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡಿ ಸಣ್ಣಾಗಿ ಜಜ್ಕೊಂಬಿಡ್ರಿ. ನೋಡ್ರಿ, ಈ ರೀತಿ ಜಜ್ಜಿ ಬಿಟ್ಟ ಅದೇನು ಉದ್ದಿನ ಕಡ್ಡಿ ಕೋಟಿಂಗ್ ಇರ್ತೈತಿಲ್ಲ ಅದು ಉಳಿತೈತಿ, ಮತ್ತು ಒಳಗಿಂದ ಈ ಕಡ್ಡಿ ಇರ್ತೈತಲ್ಲ ಅದನ್ನು ತಕೊಂಬಿಡ್ರಿ. ಒಂದು ಸ್ವಲ್ಪ ಸ್ವಲ್ಪ ಉಳ್ದಿದ್ರೆ ಈ ರೀತಿ ಕೈಲೇ ಸ್ವಲ್ಪ ತಿಕ್ರಾತು, ಅದು ಆರಾಮಾಗಿನ ಬಂದುಬಿಡ್ತೈತಿ. ಇವಾಗ ಇದನ್ನು ಇನ್ನೊಂದು ಸ್ವಲ್ಪಾಗಿ ಸಣ್ಣ ಮಾಡ್ಕೋಬೇಕ್ರಿ. ನೋಡ್ತಿರ್ಬೋದು, ಇಷ್ಟು ಸಣ್ಣ ಆದ್ರೆ ಸಾಕು. ಇವಾಗ ನಾ ಏನೈತ್ರಿ, ಒಂದು ಬೌಲ್ ಒಳಗೆ ಅದನ್ನು ಹಾಕೊಂಬಿಡೋನು. ಇದಕ್ಕೆ ನಾ ಇವಾಗ ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ, ಮತ್ತು ಒಂದು ಕರ್ಪೂರನ ಈ ರೀತಿ ತಿಕ್ಕಿ ಹಾಕೋಬೇಕು. ಒಂದು ಹಾಕೊಂಡ್ರೆ ಸಾಕು, ಕರ್ಪೂರ ಭಾಳ ಹಾಕೊಳಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ವಿಪರೀತ ಸ್ಮೆಲ್ ಇರ್ತೈತಲ್ಲ, ಒಂದು ಕರ್ಪೂರ ಸಾಕ್ರಿ. ನೋಡ್ರಿ, ಇವಾಗ ನಾನು ಸ್ವಲ್ಪ ನೀರು ಹಾಕಿನಲ್ಲ, ಇದನ್ನೊಂದು 15 ಮಿನಿಟ ನೆನೆಲಕ್ಕ ಬಿಡಬೇಕು. ಇವಾಗ ಟಿಶ್ಯೂ ಪೇಪರ್ ನೋಡ್ರಿ, ಒಂದು ಟಿಶ್ಯೂ ಪೇಪರ್ ಇರ್ತೈತಲ್ಲ, ಅದ್ರಾಗ ಎರಡು ಉಂಡೆ ಮಾಡ್ಕೊಂಬಿಡೋನು. ನಿಮಗೆ ಒಂದ ಬೇಕಂದ್ರೆ ಒಂದ ಮಾಡ್ಕೊರಿ. ನಾನು ಒಂದು ಟಿಶ್ಯೂ ಪೇಪರ್ ಒಳಗೆ ಎರಡೆರಡು ಉಂಡೆ ಮಾಡತ್ತೀನಿ. ನಿಮಗೆ ಎಷ್ಟು ಬೇಕು, ಎಷ್ಟು ಬೌಲ್ ಬೇಕಲ್ಲ ಆ ರೀತಿ ಜಾಸ್ತಿ ಮಾಡ್ಕೋಬೋದು ರೀ. ನೋಡ್ರಿ, ಇದು 15 ಮಿನಿಟ್ ನೆನೆಲಕ್ಕ ಬಿಟ್ಟಿದ್ನಿ, ಅದೂ ನೆಂದೈತಿ. ಇವಾಗ ನೋಡ್ರಿ, ನಾವೇನು ಟಿಶ್ಯೂ ಪೇಪರ್ ರೆಡಿ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರಾಗ ಎದ್ಬಿಟ್ಟ ಆಗ ಹಾಕಿದ್ರಪ್ಲೆ ಅದು ನೆನೆದು ಬಿಡ್ತೈತ್ರಿ. ಒಂದು ಸ್ವಲ್ಪ ಈ ರೀತಿ ಹಿಂಡಿ ಮತ್ತು ಅದನ್ನು ರೌಂಡಾಗಿ ಮಾಡ್ಕೊಂಡ್ಬಿಡ್ಬೇಕ್ರಿ. ಯಾಕಂದ್ರೆ ಟಿಶ್ಯೂ ಪೇಪರ ನೀರ ಹಾಕಿದ್ಮೇಲೆ ಅದು ಫುಲ್ ಮತ್ತೆ ಅರಳಿ ಬಿಡ್ತೈತಿ. ನೋಡ್ರಿ, ಈ ರೀತಿ ಹಿಂಡ್ಕೊಂಡ್ಬಿಡ್ಬೇಕ್ರಿ. ಮನ್ಯಾಗ ಬರ್ರಿ ಜಿರಳಿ ಇರ್ತಾವಲ್ಲ, ನಾವೇನು ಮಾಡಿದ್ರು ಜಿರಳಿ ಹೋಗಂಗೆ ಇಲ್ಲ. ಸಿಂಪಲಾಗಿ ಈ ರೀತಿ ಮಾಡೋದ್ರಿಂದ ಜಿರಳಿ ಆರಾಮಾಗಿ ನಮ್ಮ ಮನೆಯೊಳಗೆ ಸಮೀಪ ಬರಲ್ಲ ನೋಡ್ರಿ. ನಮ್ಮ ಕಿಚನ್ ಒಳಗೆ ಜಾಸ್ತಿ ನಾನು ಇಡೋದ ಇಲ್ಲೇ, ಯಾಕಂದ್ರೆ ಈ ರೀತಿ ಟ್ರೇ ಇಟ್ಟಿರ್ತೇನಲ್ಲ, ಹಾಗಾಗಿ ಇಲ್ಲೇ ಇದು ಜಿರಳಿ ಬರ್ತಾವು. ಇದನ್ನ ಇಟ್ಬಿಟ್ರೆ ಜಿರಳಿ ಕಿಚನ್ ಒಳಗೆ ಸನಿ ಹಾಯಂಗಿಲ್ಲ ನೋಡ್ರಿ. ನೀವು ಒಮ್ಮೆ ಟ್ರೈ ಮಾಡಿರಿ. ನೋಡ್ರಿ, ಇವಾಗ ಇನ್ನೊಂದು ಟಿಶ್ಯೂ ಪೇಪರ್ ತೊಗೊಂಡೇನಿ. ಇದನ್ನು 4 ಫೋಲ್ಡ್ ಮಾಡ್ಕೊಂಡೇನ್ರಿ. ಅಂದ್ರೆ ಒಂದು ಪೂರಾ ಟಿಶ್ಯೂ ಪೇಪರ್ ಬೇಕು. ಇದಕ್ಕೆ ಇವಾಗ ಒಂದು ಕರ್ಪೂರನ ತೊಗೊಂಡೇನಿ. ಈ ರೀತಿ ತಿಕ್ಕೋಬೇಕು. ಒಂದು ಕರ್ಪೂರ ಸಾಕ್ರಿ, ಜಾಸ್ತಿ ತೊಗೊಳಕ್ಕೂ ಹೋಗಬಾರ್ದು. ನೋಡ್ರಿ, ಇವಾಗ ಈ ರೀತಿ ಚಲೋ ತಂಗಿ ಫೋಲ್ಡ್ ಮಾಡಬೇಕು. ಯಾವ ರೀತಿ ಫೋಲ್ಡ್ ಮಾಡತ್ತೀನಿ ನೋಡತ್ತೀರಲ್ಲ, ಈ ರೀತಿ ಫೋಲ್ಡ್ ಮಾಡ್ಕೊಂಡ್ಬಿಟ್ಟ ಎಲ್ಲ ಕಡೆನೂ ಪ್ಯಾಕ್ ಮಾಡ್ಕೊಂಡ್ಬಿಟ್ಟ ಈ ರೀತಿ ಸಣ್ಣದಾಗಿ ಮಡಚ್ಕೊಂಡ್ಬಿಡ್ಬೇಕ್ರಿ. ಈ ರೀತಿ ಮಡಚ್ಕೊಂಡ್ಬಿಟ್ಟ ಮನ್ಯಾಗ ಈ ರೀತಿ ಇದು ಇರ್ತಾವಲ್ಲ, ಏನು ರಬ್ಬಲ್ ಇರ್ತಾವಲ್ಲ, ರಬ್ಬಲ್ ಇರಲಿಲ್ಲ ಅಂದ್ರೆ ಒಂದು ದಾರ ತೊಗೊಂಡ್ರೆ ಯಾಕೆ ಟೈಟಾಗಿ ಸುತ್ಕೊಂಬಿಡ್ರಿ. ರಬ್ಬಲ ಬೇಕೋತೇನೂ ಇಲ್ರಿ. ಅಕ್ಕಿನ ನಾವು ಹಸನ್ ಮಾಡಿ ಒಮ್ಮೆ ಇಟ್ಬಿಟ್ಟಿರ್ತೀವಿ ರೀ, ರೇಷನ್ ಅಕ್ಕಿ ಆದರೂ ಯಾವ ಅಕ್ಕಿ ಆದ್ರೂ ಅದು ಒಂದು ತಿಂಗಳಾನ್ಗಟ್ಲೆ ಒಮ್ಮೆ ಸ್ಟೋರ್ ಮಾಡಿ ಇಡ್ತೀವಲ್ಲ ಹಸನ್ ಮಾಡಿ, ಅದೇನಾಗ್ತೈತಿ ಅಂದ್ರೆ ಹುಳ ಆಗು ಅಂದ್ರೆ ನುಷಿ ಅದು ಆಗ್ತೈತಲ್ಲ, ಆ ರೀತಿ ಆಗಬಾರ್ದು ಅಂದ್ರೆ ಈ ರೀತಿ ನಾವು ಕರ್ಪೂರದಿಂದ ಟಿಶ್ಯೂ ಪೇಪರ್ ಒಳಗೆ ಹಾಕಿ ಒಂದು ಸ್ವಲ್ಪ ಅಕ್ಕಿಯೊಳಗೆ ಇಟ್ಬಿಟ್ರೆ ಸಾಕು. ಇದು ನಾವು 3-4 ತಿಂಗ್ಳುಗಟ್ಟಲೆ ಅಕ್ಕಿ ಹಾಗೆ ಇಟ್ರೂ ಯಾವುದೇ ಕಾರಣಕ್ಕೂ ಹುಳ ಆಗಂಗಿಲ್ರಿ. ನೋಡ್ರಿ, ಒಂದು ತೆಂಗಿನ ಚಿಪ್ಪನ್ನು ತೊಗೊಂಡೀನಿ. ವೇಸ್ಟಾಗಿ ಒಗಿದಿರ್ತೀವಲ್ಲ, ಅದನ್ನು ಎಷ್ಟು ಯೂಸ್ ಆಗ್ತೈತಿ ನೋಡ್ರಿ. ಇವಾಗ ಇದಕ್ಕನ ಒಂದು ಸ್ವಲ್ಪ ಈರುಳ್ಳಿ ಸಿಪ್ಪಿ ಇರ್ತೈತಲ್ಲ, ಒಗ್ಯಾಕೆ ಹೋಗಬೇಡ್ರಿ. ಈರುಳ್ಳಿ ಸಿಪ್ಪಿ, ಬೆಳ್ಳುಳ್ಳಿ ಸಿಪ್ಪಿ ಭಾಳ ಅಂದ್ರೆ ಭಾಳ ಯೂಸ್ ಆಗ್ತೈತಿ, ಸ್ಟೋರ್ ಮಾಡಿ ಇಟ್ಕೊತ ಬರ್ರಿ. ಇದನ್ನು ಇವಾಗ ಏನೈತಿ, ಒಂದು ಸ್ವಲ್ಪ ತೆಂಗಿನ ನಾರು ಬರ್ತೈತಲ್ಲ, ಅದನ್ನೊಂದು ಸ್ವಲ್ಪ ಹಾಕ್ಕೊಂಡೀನಿ. ಇದಕ್ಕೆ ನಾನು ಸ್ವಲ್ಪ ಲವಂಗ ಹಾಕೋಬೇಕ್ರಿ. ಹಾಕೊಂಡ್ಮೇಲೆ ನೋಡ್ರಿ, ಎರಡು ಕರ್ಪೂರ ಹಾಕೊಳತ್ತೇನ್ರಿ. ಜಾಸ್ತಿ ಕರ್ಪೂರ ಹಾಕೊಳಕ್ಕೆ ಹೋಗಬೇಡ್ರಿ, ಎರಡು ಹಾಕೊಂಡ್ರೆ ಸಾಕು. ಎರಡು ಕರ್ಪೂರಕ್ಕೆ ಒಂದು ಸ್ವಲ್ಪ ನಾವು ಉರಿ ಹಚ್ಚಿ ಬಿಡಬೇಕು. ಆ ಕರ್ಪೂರ ಎಲ್ಲಿ ಐತಲ್ಲ ಅಲ್ಲಿ. ಇದನ್ನು ಹಚ್ಚೋದ್ರಿಂದ ಮನ್ಯಾಗ ಏನು ಕೇಳ್ತೀರಿ, ಇವಾಗ ಸೊಳ್ಳೆ ಭಾಳ ಅಂದ್ರೆ ಭಾಳ ಬರ್ತಾವಲ್ಲ, ದಿನಾ ಸಾಯಂಕಾಲ ಆಗಿರ್ಬೋದು ಅಲ್ಲ ನೈಟ್ ಮಲಗುವಾಗ ಈ ರೀತಿ ಮಾಡಿ ಒಂದು ಕಡೆ ಇಟ್ಬಿಟ್ಟಿವಂದ್ರೆ ಸೊಳ್ಳೆ ಬರಂಗಿಲ್ಲ ನೋಡ್ರಿ. ಒಮ್ಮೆ ಟ್ರೈ ಮಾಡಿರಿ, ಮರಿಯಕ್ಕೆ ಹೋಗಬೇಡ್ರಿ. ನೋಡ್ರಿ, ಇವಾಗ ಈ ರೀತಿ ಹಚ್ಚಿದ ಮೇಲೆ ಆವಾಗ ಆರಿಸಿ ಬಿಡಬೇಕು. ಸ್ವಲ್ಪ ಭಾಳೋತನ ಫುಲ್ ಉರಿತನ ಬಿಡಕ್ಕೆ ಹೋಗಬೇಡ್ರಿ. ನೋಡ್ರಿ, ಈ ರೀತಿ ಆರಿಸಿ ಬಿಟ್ಟ ಅದು ಹೊಗೆ ಏನಿರ್ತೈತಲ್ಲ ಅದು ಮನೆ ತುಂಬ ಎಲ್ಲ ಕಡೆ ಕರ್ಟನ್ ಹತ್ರನ ಜಾಸ್ತಿ ಸೊಳ್ಳೆ ಇರ್ತಾವ್ರಿ, ಕರ್ಟನ್ಗೆ ಅಡಗಿರ್ತಾವಲ್ಲ ಅಲ್ಲಿ ಈ ರೀತಿ ಎಲ್ಲ ಕಡೆ ಹಚ್ಚಿಬಿಟ್ಟ ಒಂದು ತಂದಲ್ಲಿ ಇಟ್ಬಿಟ್ರೆ ಅಂದ್ರೆ ನೀವು ಮಲಗು ಜಾಗಕ್ಕೆ ಒಂದು ಸ್ವಲ್ಪ ದೂರ ಇಟ್ಬಿಟ್ರೆ ಮುಗೀತ್ರಿ. ಇದು ಎಷ್ಟು ಉರಿತೈತಿಲ್ಲ, ಉರಿದು ಆರಿದ ಮೇಲೇನು ಯಾವುದೇ ಕಾರಣಕ್ಕೂ ಸೊಳ್ಳೆ ಬರಂಗಿಲ್ಲ. ನೀವು ದಿನ ಕಾಯಿಲ್ ಹಚ್ಚಿ ಇದು ಆರೋಗ್ಯ ಹಾಳು ಮಾಡ್ಕೊಳ್ಳೋಕ್ಕಿಂತ ಈ ರೀತಿ ನ್ಯಾಚುರಲ್ ಆಗಿನ ಒಮ್ಮೆ ಟ್ರೈ ಮಾಡಿರಿ, ಭಾಳ ಅಂದ್ರೆ ಭಾಳ ಚಲೋ ಇರ್ತೈತಿ. ನಾನು ಇದನ್ನು ಯೂಸ್ ಮಾಡೋದು ಯಾವುದೇ ರೀತಿ ಕಾಯಿಲ್ ಗೀಲೆಲ್ಲ ಯೂಸ್ ಮಾಡಂಗಿಲ್ಲ ರೀ. ನೋಡಿರಿ, ನಾವು ಆರ್ಸಿದ ಮೇಲೂ ಇನ್ನೂ ಹೊಗೆ ಇರ್ತೈತಲ್ಲ, ಅದು ಹೊಗೆ ಭಾಳೋತನ ಇರ್ತೈತಿ. ನೋಡಿರಿ, ಇವಾಗ ನಾನು ಒಂದು ಇದು ಏನಂತಾರೆ ಚಮಚಿ ತೊಗೊಂಡೇನಿ, ಗುಂಡು ಚಮಚೆ, ಸಾಂಬಾರು ಚಮಚೆ. ಅದಕ್ಕೆ ನಾನು ಕೊಬ್ಬರಿ ಎಣ್ಣೆ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡೇನಿ ರೀ, ಉಗುರು ಬೆಚ್ಚಗಾಗುವಷ್ಟು ಬಿಸಿ ಮಾಡ್ಕೊಂಡ್ಬಿಟ್ಟ. ಅದಕ್ಕೆ ಇವಾಗ ಒಂದು ಕರ್ಪೂರನ ಈ ರೀತಿ ತಿಕ್ಕಿ ಹಾಕೊಳಕತ್ತೀನಿ ರೀ. ನೋಡ್ತಿರ್ಬೋದು, ಈ ರೀತಿ ತಿಕ್ಕಿ ಹಾಕೊಂಡ್ಮೇಲೆ ನಾವು ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡೋರ್ವರ್ಗು ಇದನ್ನು ಒಂದು ಸ್ವಲ್ಪ ನಾವು ದಿನಾಲು ಅಥವಾ ವಾರಕ್ಕೆ ಒಂದು ಸರಿನೋ ಎರಡು ಸಾರಿ, 2 ದಿನಕ್ಕೆ ಒಂದು ಸರಿನೋ ಸ್ವಲ್ಪ ಮಸಾಜ್ ಮಾಡ್ಕೋಬೇಕ್ರಿ ಕೈ ಕಾಲಿಗೆ ಎಲ್ಲ. ಅವಾಗ ಇದು ಎಲ್ಲೂ ನುಸ್ತಿರ್ತಾವು ಅಂತಾರಲ್ಲ, ಪಾಪ ವಯಸ್ಸಾದವ್ರಿಗಂದ್ರೂ ಇದು ಭಾಳ ಅಂದ್ರೆ ಭಾಳ ಯೂಸ್ ಐತಿ ನೋಡ್ರಿ. ನಾವೂ ಯೂಸ್ ಮಾಡ್ಬೋದು, ಸಣ್ಣ ಮಕ್ಳಿಗೂ ಇದನ್ನು ಯೂಸ್ ಮಾಡ್ಬೋದು ರೀ. ಕೈ ಸಂಧಿ ಅದು ನುಸ್ತಿರ್ತಾವಲ್ಲ ಅವರು ಇದನ್ನು ಯೂಸ್ ಮಾಡಿರಿ, ಭಾಳ ಚಲೋ ರಿಸಲ್ಟ್ ಅನ್ನಿಸ್ತೈತಿ. ಇದನ್ನು ದಿನ ಯೂಸ್ ಮಾಡ್ರು ಏನೂ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಇದನ್ನು ಒಮ್ಮೆ ಸ್ಟೋರ್ ಮಾಡಿ ಇಟ್ಕೊಂಡ ದಿನಾಲು ಹಚ್ಚೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ಉಗುರು ಬೆಚ್ಚಾಗಷ್ಟ ಕಾಯಿಸ್ಬಿಟ್ಟ ಹಚ್ಚಿರಿ. ನೋಡ್ರಿ, ಇವಾಗ ಒಂದು ಬೌಲ್ ತೊಗೊಂಡೀನಿ, ಅದಕ್ಕೆ ಒಂದು ಇದು ಕರ್ಪೂರನ ತಿಕ್ಕಿ ಹಾಕತ್ತೀನಿ ರೀ. ಅದು ಬೌಲ್ ತುಂಬ ಇವಾಗ ನೀರು ಹಾಕೊಂಬಿಡೋನು. ನೋಡ್ರಿ, ನೀರು ಹಾಕಿನಲ್ಲ, ಇದನ್ನು ಗಿಡಗಳಿಗೆ ಡೈರೆಕ್ಟಾಗಿ ಹೋಗಿ ಹಾಕಿಬಿಡ್ರಿ, ನೆನೆಸೋಟ್ಕೊಂಡ್ರೋ ಅವಶ್ಯಕತೆ ಏನಿಲ್ಲ. ಇದನ್ನು ಗಿಡಕ್ಕೆ ಹಾಕೋದ್ರಿಂದ ಗಿಡ ಒಣಗಿದಾರಂಗಿರ್ತೈತಿ. ನಾವು ಎಷ್ಟೋ ಗೊಬ್ಬರ ಏನು ಹಾಕಿದ್ರೂ ಹೂ ಚಲೋ ಬಿಡ್ತಿರಂಗಿಲ್ಲ, ಚಲೋ ಚಿಗಿತಿರಂಗಿಲ್ಲಲ್ಲ. ಇದನ್ನು ಹಾಕೋದ್ರಿಂದ ಜಲ್ದಿ ಚಿಗಿತೈತಿ ಮತ್ತು ವೈಟ್ ವೈಟಾಗಿ ಆಗಿರ್ತೈತಲ್ಲ ಅದೆಲ್ಲ ಹೋಗಿ ಭಾಳ ಅಂದ್ರೆ ಭಾಳ ಚಲೋ ಗ್ರೀನ್ ಆಗಿ ಗಿಡ ಬೆಳಿತೈತ್ರಿ. ಈ ಗಿಡಕ್ಕೆ ಇದನ್ನು ವಾರದಾಗ ಒಂದು ಸಾರಿ ಹಾಕ್ರಿ, ಒಂದು ಕರ್ಪೂರ ಅಷ್ಟ, ಆದ್ರೆ ಭಾಳ ಚಲೋ ರಿಸಲ್ಟ್ ಇರ್ತೈತಿ. ವಿಡಿಯೋ ಎಂಡ್ ತನಕ ನೋಡಿ ಹಂಗೆ ಹೋಗಬೇಡ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. Thank you for watching. ಧನ್ಯವಾದಗಳು. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣ. ಬಾಯ್.